ಕಳೆದ 5 ವರ್ಷವಾದರೂ ಅಕ್ಕಿ ಕಾರ್ಡೇ ಕೊಟ್ಟಿಲ್ಲ ಎಂದು ಪಡಿತರ ಸೌಲಭ್ಯ ವಂಚಿತ ನೊಂದ ಫಲಾನುಭವಿಗಳು ದೂರಿದ್ದಾರೆ. ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ನೂರಾರು ಅರ್ಹ ಪಡಿತರ ಚೀಟಿ ಅರ್ಹ ಫಲಾನುಭವಿಗಳು ಸೌಲಭ್ಯ ವಂಚಿತರಿದ್ದಾರೆ. ಅವರು ಕಾರ್ಡ್ ಹೊಂದಿದ್ರೂ ಕೂಡ ಇಲ್ಲದಂತಿದ್ದಾರೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿ ಪಡಿತರ ಚೀಟಿಗಾಗಿ ತೀವ್ರ ಪರದಾಡುವಂತಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾವು ಪಡಿತರ ಚೀಟಿಗಾಗಿ ಕಳೆದ 2019ರಂದು ಅರ್ಜಿ ಸಲ್ಲಿಸಿದ್ದು, ಕಾರ್ಡಿಗಾಗಿ ಅಧಿಕಾರಿಗಳು ಸೂಚಿಸಿದ ದಿನಗಳಲ್ಲಿ ನೂರಾರು ದಿನಗಳ ಕಾಲ ಕಚೇರಿಗೆ ಅಲೆದಾಡುತ್ತಿದ್ದು ತುಂಬಾ ವಿಳಂಬ ನೀತಿ ಅನುಸರಿಸಲಾಗುತ್ತಿದೆ. ಕಾರಣ ಕೇಳಿದ್ರೆ ಸರ್ವರ್ ಇಲ್ಲ ಎಂಬ ಸಬೂಬು ರೆಡಿಯಾಗಿರುತ್ತದೆ. ಕನಿಷ್ಠ 6 ತಿಂಗಳು ವರ್ಷದಿಂದ 5 ವರ್ಷಗಳವರೆಗೆ ಅಲೆದಾಡ್ತಿರೋದು ಕಂಡು ಬಂದಿದೆ. ಆಹಾರ ಇಲಾಖೆಯ ನಿರ್ಲಕ್ಷ್ಯ ಧೋರಣೆಯಿಂದಾಗಿ ತಮಗೆ ಸರ್ಕಾರಿ ಸೌಲಭ್ಯಗಳು ಸಿಗದಂತಾಗಿದ್ದು, ಅನ್ನಭಾಗ್ಯ, ಗೃಹಲಕ್ಷ್ಮಿ ಯೋಜನೆಗಳು ಸೇರಿದಂತೆ ಯಾವುದೇ ಸೌಲಭ್ಯಗಳು ಒದಗದಂತಾಗಿದೆ. ಇದರಿಂದಾಗಿ ಸರ್ಕಾರ ಜನಹಿತ ಪಂಚ ಗ್ಯಾರಂಟಿಗಳು ಅಲಭ್ಯವಾಗಿವೆ ಮತ್ತು ಇತರ ಸರ್ಕಾರಿ ಸೌಲಭ್ಯಗಳು ಗಗನ ಕುಸುಮವಾಗಿವೆ. ಆಹಾರ ಇಲಾಖೆಯ ಎಡವಟ್ಟಿನಿಂದಾಗಿ ಸರ್ಕಾರದ ಯೋಜನೆಗಳು ತಮಗೆ ಸಿಕ್ಕಿಲ್ಲ ಅಂತ ಸುಂಕದಕಲ್ಲು ಗ್ರಾಮದ ರೇಣುಕಾ ಕೂಡ್ಲಿಗಿ, ರಾಜೀವ ಗಾಂಧಿನಗರ ನಿವಾಸಿ ಸಲ್ಮಾನ್, 10ನೇ ವಾರ್ಡ್ನ ನಿವಾಸಿ ಸಿರಿಬಾ ರಮೇಶ್ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಆಹಾರ ಇಲಾಖೆಯ ಅವ್ಯವಸ್ಥೆಗೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಇಲಾಖೆ ವಿರುದ್ಧ ಹಿಡಿಶಾಪ ಹಾಕ್ತಾ ಇದ್ದಾರೆ. VG Vrishabhendra, NKS TV4, Kudligi.
ಏನು ರೀ ಇಲ್ಲಿ ಫುಡ್ ಆಫೀಸಿಗೆ ಬಂದ್ರಿ?
ಸರ್, ನಾವು ಅರ್ಜಿ ನಮ್ಮದು ಕೂಡ್ಲಿಗಿ.
ಯಾವ ಊರು? ಹೆಸರು?
ಆಯಿತಾ, ಸಲ್ಮಾನ್ ಅಂತಂದು.
ಹಾಂ.
ನಾವು ರೇಷನ್ ಕಾರ್ಡ್ ಅರ್ಜಿ ಹಾಕಿ 2019ರ ಅರ್ಜಿ ಹಾಕಿದ್ವಿ.
ಹ್ಞೂ.
ಆಯಿತಾ, ಇನ್ನಾದರೂ ನಮಗೇನು ಸಿಕ್ಕಿಲ್ಲ. ಇವತ್ತು ಬಾ ನಾಳೆ ಬಾ ಬರೀ ಹಿಂಗೆ ಅನ್ಕಂಡು ಹೋಗತ್ತಾರ.
ಹ್ಞೂ.
ನಾವು ಎಷ್ಟಂತ ಅಡ್ಡಾಡ್ಬೇಕು?
ವಿಚಾರ ಮಾಡಿದ್ರೆ ಏನು ಹೇಳ್ತಾರೆ?
ಹಾಂ, ಕೇಳಿದ್ರೆ ಏನಂತಾರೆ, ಇನ್ನೂ ಬಿಟ್ಟಿಲ್ಲ ಬಿಟ್ಟಿಲ್ಲ ಇನ್ನು ಅದೇ ಮಾತಂತಾರೆ.
ಕೇಳಿದ್ರೆ ಏನು ಹೇಳ್ತಾರೆ? ಹ್ಞೂ. 2019ರಿಂದ ಈವರೆಗೂ ಬಂದಿಲ್ಲ.
2019ರಿಂದ ನಾವು ಮಾಡಿಸಿ 3-4 ವರ್ಷ ಆಯ್ತು.
ಹ್ಞೂ.
ಅವಲ್ಲಿದ್ದ ಬರೀ ಇದೇ ಮಾತು ಹೇಳ್ತಾರೆ. ನಾವು ಅಡ್ಡಾಡಿ ಅಡ್ಡಾಡಿ ಸಾಕಾಯ್ತು.
5ನೇ ವರ್ಷ ಈಗ, 15ನೇ ವರ್ಷ ಈಗ.
ಹಾಂ, ನಾವು ಯಾರಿಗೆ ಕೇಳಕ್ಕೆ?
ಹ್ಞೂ ಹ್ಞೂ.
ಹಾಂ, ರೇಷನ್ ಕಾರ್ಡ್ ಅರ್ಜಿ ಹಾಕಿ 3-4 ವರ್ಷ ಆಯ್ತು, ಇನ್ನು ಎಷ್ಟಂತ ಕಾಯ್ಬೇಕು ನಾವು?
ಈಗ ಏನು ಹೇಳ್ತಿದ್ದಾರೆ? ಈಗ ಹೋಗಿ ಕೇಳಿದ್ರೆ ಏನು ಹೇಳ್ತಾರೆ?
ಅದೇ ಹೇಳ್ತಾರೆ, ಒಂದು ನಂಬರ್ ಬರ್ಕೊಡ್ತಾರ, ಬರ್ರಪ್ಪ ಅದು ಬಿಟ್ಟಿಲ್ಲ ಇನ್ನೂ ಬಿಟ್ಟಿಲ್ಲ, ಮ್ಯಾಲೆ ಬಿಟ್ಟಿಲ್ಲ, ನಾಳೆ ಬರ್ರಿ, ಒಂದು ತಿಂಗಳು ಬಿಟ್ಟು ಬಿಡ್ತಾರ, ಇನ್ನೊಂದು ತಿಂಗಳು ಬಿಟ್ಟು ಬಿಡ್ತಾರ.
ಹ್ಞೂ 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 ಹ್ಞೂ
ಹಾಂ, ಇವಾಗ ಎಲೆಕ್ಷನ್ ಆದಮೇಲೆ ಬಿಡ್ತಾ ಅಂತ ಹೇಳಿದ್ರು, ಇನ್ನೂ ಇಲ್ಲ.
ಹ್ಞೂ ಹ್ಞೂ.
ಹಾಂ, ಹಂಗೆ ಹೇಳಕತ್ತಾರ. ಎಷ್ಟಂತ ನಾವು ಎಷ್ಟು ಹಿಂಗೆ ಇಷ್ಟೇ 3-4 ವರ್ಷಲಿದ್ದ ಹಿಂಗೆ ಹೇಳಕತ್ತಾರ.
ನಿಮಗೆ ಕಂಡು ಬಂದಾಗ ಇದೇ ನಿಮ್ಮಂಥ ಸಮಸ್ಯೆ ಎಷ್ಟು ಮಂದಿ ನೋಡಿರಿ ನೀವು ಈಗ ಅಂದಾಜು?
ನಮಗೆ ನೋಡಿ ಈ ಸಮಸ್ಯೆ 3000 ಹಂಗೆ ಇದಾವೆ.
ಅಬ್ಬಾಬಾಬಾ, ಇದೇ ಥರ ಸಮಸ್ಯೆ.
ಹಾಂ, ಇದೇ ಸಮಸ್ಯೆ.
ಹ್ಞೂ ಹ್ಞೂ ಹ್ಞೂ. ಸುಮಾರು ಒಂದು 3000 ಜನರಿಗೆ ಸಮಸ್ಯೆ ಐತೆ ಇದೇ ಥರ.
ಹಾಂ,
ಹ್ಞೂ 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 ಹ್ಞೂ
ಬರೀ ಅಂಥವೇ ಬರ್ತಾವೆ ಬರೀ ಇಲ್ಲಿ.
ಹ್ಞೂ ಹ್ಞೂ.
ಎಷ್ಟಂತ ಕೇಳ್ಬೇಕು ನಾವು, ಯಾರಿಗೆ ಕೇಳ್ಬೇಕು ನಾವು ಹೋಗಿ?
ಇವ್ರು ಹೇಳೋದು ಏನು ಹೇಳ್ತಾರೆ ಉತ್ತರ? ಕೇಳ್ದಂಗೆಲ್ಲ ಕೇಳ್ದಂಗೆಲ್ಲ ಅಷ್ಟೇ ಹೇಳೋದು.
ಅದೇ ಹೇಳ್ತಾರೆ, ಇಲ್ಲಪ್ಪ ಬಿಟ್ಟಿಲ್ಲ, ಒಂದು ತಿಂಗಳು ಬಿಟ್ಟು ಬಿಡ್ತಾರ, ಒಂದು 15 ದಿನ ಆದಮೇಲೆ ಬಿಡ್ತಾರ.
ಹ್ಞೂ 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 ಹ್ಞೂ. ಆ ಥರ
ಎಷ್ಟಂತ ಅಡ್ಡಾಡಂಗೆ ನಾವು? ಹಾಂ ಹಾಂ, 5 ವರ್ಷ, 3 ವರ್ಷ, 4 ವರ್ಷ, ಹಿಂಗೆ 2-2 3 ವರ್ಷ ಬರೀ ಇಂಥವು ಇರೋದಿಲ್ಲ,
5 ವರ್ಷದಿಂದ ತಿರ್ಗಾತಾನೆ ಇದ್ರಿ ನೀವು. ಹಾಂ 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 ಹಾಂ.
ಬರೀ ಇಂಥವೇ ಕೇಸ್ ಇರೋದು.
ಹ್ಞೂ ಹ್ಞೂ.
ಈಗ ನೀವು ನೋಡ್ದಂಗೆ ಇಲ್ಲೇ ಒಂದು 3-4 ಮಂದಿ ಸಿಕ್ಕರು.
ಹಾಂ, 3-4 ಮಂದಿ ಸಿಕ್ರಮ್ಮ.
ಹಾಂ, ಪ್ರತಿದಿನ ಬಂದೇ ಬರ್ತಿರ್ತಾರೆ, ಹೋಗೇ ಹೋಗ್ತಿರ್ತಾರೆ.
ಬರ್ದೇ ಬರ್ತಾರೆ ದಿನಕ್ಕೆ ದಿನದ ಪಾಪ. ಮತ್ತು ಹಳ್ಳ್ಯಾರು ಬರ್ತಿರ್ತಾರೆ, ಅವರು ಗೊತ್ತಾದಲ್ಲ ಅವರಿಗೆ.
ಹ್ಞೂ, ಬಸ್ ಚಾರ್ಜ್ ಇಟ್ಕೊಂಬರ್ಬೇಕು.
ಹಾಂ, ಬಸ್ ಚಾರ್ಜ್ ಇಟ್ಕೊಂಬರ್ಬೇಕು. ಹಾಂ, ಇಲ್ಲಿ ಕೇಳ್ಬೇಕು, ಮತ್ತೆ ವಾಪಸ್ ಹೋಗ್ಬೇಕು. ಆ ಬಸ್ ಚಾರ್ಜ್ ಯಾರು ಕೊಡ್ತಾರ? ಗಾಡಿ ತಗೊಂಬಂದ್ರೆ ಪೆಟ್ರೋಲ್ ಯಾರು ಕೊಡ್ತಾರೆ? ಹಗಲೆಲ್ಲ ಅದೇ ಕೆಲಸ ಮಾಡ್ಕೊಂತೀರಣ್ಣ ನಾವು. ಅದು ಏನಂತಾನೆ ಹೇಳ್ಬೇಕಾ? ಹಾಂ, ಕನ್ಫರ್ಮ್ ಆಗಿ ಅದು ಹೇಳೋದಿಲ್ಲ. ಸುಮ್ಮನೆ ಒಂದು ನಂಬರ್ ಬರ್ಕೊಡ್ತಾರ, ಓರಪ್ಪ ಇನ್ನೂ ಬಿಟ್ಟಿಲ್ಲ ಅಂತಾರೆ, ಕಳಿಸ್ತಾರೆ.
ಹ್ಞೂ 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 ಈಗ 4-5 ವರ್ಷ ಆಯಿತು.
4-5 ವರ್ಷ ಆಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
4-5 ವರ್ಷಲಿಂದ ಬರೀ ಇದೆ, ಸರಿಯಾಗಿ ಏನು ಇದಿಲ್ಲ.
ಸರಿಯಾಗಿ ಏನು ಉತ್ತರ ಕೊಡ್ತಾ ಇಲ್ಲ. ನಿಮ್ಮ ಹೆಸರು ಏನಂದ್ರಲ್ಲ?
ಸಲ್ಮಾನ್ ಅಂತ, ಕೂಡ್ಲಿಗಿ.
ಕೂಡ್ಲಿಗಿ. ಸ್ವಲ್ಪ ಸರಿ ಈ ಕಡೆ ಹಿಂಗೆ. ಏನಮ್ಮ, ಏನು ಸಮಸ್ಯೆ ಅಂತ ಬಂದ್ರಿ ನೀವು ಇಲ್ಲಿ?
ಅಕ್ಕಿ ಕಾರ್ಡ್ ಬಂದಿಲ್ಲ ರೀ, ಮಾಡಿಸಿದ್ವಿ.
ಹೌದಾ? ಎಷ್ಟು ದಿನದಿಂದ ಮಾಡಿದ್ರಿ ನೀವು? ಮಾಡಿಸಿದ್ರಿ? ಎಷ್ಟು ದಿನದಿಂದ ಅರ್ಜಿ ಹಾಕಿದ್ರಿ?
ನಾವು ಅಲ್ಲೇ ಮಾಡಿಸಿ 3 ವರ್ಷ ಆಯ್ತು ರೀ.
3 ವರ್ಷ ಆಯ್ತು ಅರ್ಜಿ ಹಾಕಿ ನೀವು.
ಹ್ಞೂ, ಮತ್ತೆ 3 ತಿಂಗಳ ಮುಂದೆ ಬಂದಿದ್ವಿ ರೀ.
ಹ್ಞೂ
5 ತಿಂಗಳ ಮುಂದೆ ಒಂದಟ್ಟು ಬಂದಿದ್ವಿ, ವರ್ಷದ ಮುಂದೆ ಒಂದಟ್ಟು ಬಂದಿದ್ವಿ.
ಹ್ಞೂ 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 ಹ್ಞೂ
3 ತಿಂಗಳ ಮುಂದೆ ಎಲ್ಲ ಜೆರಾಕ್ಸ್ ಕೊಡ್ರಿ ಅಂದರು, ಕೊಟ್ವಿ. 3 ತಿಂಗ್ಳಾಗ ಬರ್ತೈತೆ ರೀ ಅಂದರು, ಬರಲಿಲ್ಲ.
ಹ್ಞೂ
ಮತ್ತೆ ಎಲೆಕ್ಷನ್ ಐತಮ್ಮ, ಎಲೆಕ್ಷನ್ ಮುಗೀತಿದ್ದಂಗ್ಲೆ ಬರ್ತಾವಂದ್ರು, ಇನ್ನೂ ಬಂದಿಲ್ಲ.
ಹ್ಞೂ ನೀವು ಎಷ್ಟು ಸರಿ ಬಂದ್ರಿ ನೀವು ಅಡ್ಡಾಡ್ರಿ?
ಬಂದ್ರದು ಅಡ್ಡಾಡೋದು ಹೋಗೋದು.
ಅಂದಾಜು ಎಷ್ಟು ಸರಿ ಬಂದಿರ್ಬೋದು ನೀವು?
ನಾವು ಒಂದು 10 ಸರ್ತಿ ಬಂದ್ವಿ.
ಅಲ್ಲ, ಇದು ಸುಮಾರು ಈ ಡೇಟಿಗೆ ನೋಡಿದರೆ ಇಲ್ಲಿ ಡೇಟ್ ಇದೆ, ಎಷ್ಟು ಡೇಟ್ ಇದೆ ಗೊತ್ತಾ ನೀವು ಅರ್ಜಿ ಹಾಕಿರ್ತಕ್ಕಂಥ ಡೇಟು?
ಹ್ಞೂ,
ಎಲ್ಲೈತ್ರಿ ಅದು ಡೇಟು?
2021ರಾಗ.
ಇಲ್ಲಿ ಮೇಲಿದೆ, ಇಲ್ಲಿದೆ ಡೇಟ್ ಇದೆ.
ಹ್ಞೂ, 2021ರಾಗ,
ಯಾವಾಗ ಎಷ್ಟಿದೆ ಅಂದರೆ
2021.
2/10/2021.
ಹ್ಞೂ, ಅಡ್ಡಾಡ್ತಾ ಇದ್ವಿ.
ಅವಾಗಲಿದ್ರೆ ನೀವು ಅಡ್ಡಾಡ್ತಿದ್ರಿ. ಏನು ಹೇಳ್ತಿದ್ರಿ ಅಂದ್ರೆ ಅವರು ಅವಾಗ ಬಾ ಇವಾಗ ಬಾ ಅಂತಾರೆ.
ಅವಾಗ ಬರಮ್ಮ, ನಾ ಬರೋ ತಡ ಫೋನ್ ಮಾಡ್ತೀವಿ ಬರ್ರಿ ಅಂತ್ರಿ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ. ಇಸ್ಕೊಂತಾರ್ರಿ ಇಂಥವೆಲ್ಲ, ಬಂದಿಲ್ಲ.
ಒಂದು ಸೆಕೆಂಡ್, ಸ್ವಲ್ಪ ಡಿಸ್ಟೆನ್ಸ್. ನಿಮ್ಮ ಯಾವ ಊರು ನಿಮ್ಮದು?
ನಮ್ಮ ಸುಂಕದಕಲ್.
ಸುಂಕದಕಲ್ಲು. ಏನು ನಿಮ್ಮ ಹೆಸರು?
ರೇಣುಕಾ.
ರೇಣುಕಮ್ಮ ಅಂತಂದು. ಈಗ ನೀವು ಹೋಗಿ ಸಂಪರ್ಕ ಮಾಡಿದ್ರೆ ಏನು ಹೇಳಿದ್ರು ಅವರಿಗೆ?
ಹ್ಞೂ, ಮಾಡಿದ್ವಿ. ಇನ್ನೂ ಬಿಟ್ಟಿಲ್ಲ, ಮುಂದಿನ ತಿಂಗಳು.
ಮುಂದಿನ ತಿಂಗಳು ಬರ್ರಿ ಅಂತಾರ. ನಿಮ್ಮ ಮೊದಲಿಗೆ ಈ ಹಿಂದೆ ಏನೋ ರೇಷನ್ ಕಾರ್ಡ್ ತೊಗೊಂಡಿದ್ರಾ ನೀವು?
ರೇಷನ್ ಕಾರ್ಡ್ ತಗೊಂಡಿಲ್ಲ.
ಒಟ್ಟೆ ಇದು ಹೊಸ್ದಾಗಿ ಹಾಕಿರೋದು ನೀವು?
ಹ್ಞೂ,
ಹ್ಞೂ ಹ್ಞೂ ಸರಿ ಸರಿ. ಮೊದಲಿಗೆ ಈ ಹಿಂದೆ ನೀವು ರೇಷನ್ ಕಾರ್ಡ್ ತೊಗೊಂಡಿಲ್ಲ, ಇದೇ ಫಸ್ಟ್ ಟೈಮ್ ಅರ್ಜಿ ಹಾಕಿದಿರಿ, 3 ವರ್ಷ ಆಗೈತೆ, ನಿಮ್ಗೆ ಇನ್ನೂ ಬಂದಿಲ್ಲ ಅಂತ ಹೇಳ್ತಿದ್ದಾರೆ.
ತಗೊಂಡಿಲ್ಲ.
ಸುಂಕದಕಲ್ಲು ಯಾವ ತಾಲೂಕು ಅನ್ನೋದು?
ಇದೇ ಕೂಡ್ಲಿಗಿ.
ಕೂಡ್ಲಿಗಿ ತಾಲೂಕು.